ಭಾಗದ ರೈತರಿಗೆ ಇಲ್ಲೊಂದು APMC market ಆಗಬೇಕು ಅನ್ನುವಂಥ ಒಂದು ಕನಸಿತ್ತು. ಈ ಯುಗಾದಿಗೆ ನಾವು ಆ ಕನಸು, ರೈತರ ಕನಸನ್ನು ಈಡೇರಿಸಬೇಕು ಅನ್ನುವಂಥ ಸಂಕಲ್ಪ ಆಗಿದೆ. ಸಣ್ಣ ಪುಟ್ಟ ಕೆಲಸಗಳನ್ನು ಮತ್ತು ಬಾಕಿ ಇರುವಂಥದ್ದು ಗೊಂದಲಗಳನ್ನು ಬಗೆಹರಿಸಲಿಕ್ಕೆ ಇವತ್ತು ಈ ಜಾಗಕ್ಕೆ ಬಂದಿದ್ದೀವಿ. APMC ಅವರು, ರೆವಿನ್ಯೂ ಅವರು ಎಲ್ಲ ಕೂಡ ಬಂದಿದ್ದಾರೆ. APMCಗೆ ಏನೆಲ್ಲ ಮೂಲಭೂತವಾಗಿರುವಂಥ ಸೌಕರ್ಯಗಳ ಅವಶ್ಯಕತೆ ಇದೆ ಅಂತ ಸರ್ಕಾರಕ್ಕೆ ನಾವು ಮೊದಲನೇ ಹಂತದ DPR ಅನ್ನು ಮಾಡಿ ಕಳಿಸಿದ್ದೀವಿ. ಅದಕ್ಕೆ ಒಂದು 10 ಕೋಟಿ ಅನುದಾನ ಕೂಡ ಮಂಜೂರಾಗ್ತಾ ಇದೆ. ರಸ್ತೆಗಳನ್ನು ಮಾಡ್ತಾ ಇದ್ದಾರೆ, ಆ್ಯಕ್ಷನ್ ಪ್ಲ್ಯಾಟ್ಫಾರ್ಮ್ಸ್ನ ಮಾಡ್ತಾ ಇದ್ದಾರೆ, ಆಮೇಲೆ ಟ್ರಕ್ಸು ಮತ್ತು ಟೆಂಪೋಸ್ ಪಾರ್ಕಿಂಗ್ ಏರಿಯಾ ಮಾಡ್ತಾ ಇದ್ದಾರೆ, ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಮಾಡ್ತಾ ಇದ್ದಾರೆ. ನೀರು, ಬೇರೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗೆ 10 ಕೋಟಿಯ ಒಂದು ಗ್ರ್ಯಾಂಟ್ ಪ್ರಪೋಸಲ್ನ ಸರ್ಕಾರ APMC ಅವರು ಈ ಭಾಗಕ್ಕೆ ತಂದಿದ್ದಾರೆ. ಹಂತ ಹಂತವಾಗಿ ಬರೋ ದಿನಗಳಲ್ಲಿ ಇದು 100 ಕೋಟಿ ಮೀರಿರುವಂಥದ್ದು ಒಂದು ಪ್ರಾಜೆಕ್ಟ್ ಆಗಿದೆ. ಇಡೀ ಜಿಲ್ಲೆಯ ರೈತರನ್ನ ಇಲ್ಲಿ ಆಕರ್ಷಿಸುವಂಥ ಜಾಗ ಇದಾಗಿದೆ. ಅವ್ರಿಗೆ ಬದುಕೊಳ್ಳೋದಕ್ಕೆ ಒಂದು ದಾರಿಯನ್ನು ಕೊಡುತ್ತೆ. ಎಷ್ಟೋ ರೈತರಿಗೆ ಬೆಳೆ ಸಿಗದೆ ಎಷ್ಟೋ ಸತಿ ನೋವು ತಿಂತಾ ಇರುವಂಥ ರೈತರಿಗೆ ನ್ಯಾಯ ಸಿಗುವಂಥ ಇದು ಒಂದು ರೈತರ ದೇಗುಲ ಆಗಿ ನಾನು ನೋಡ್ತೀನಿ. ಅದಕ್ಕೆ ಬಹಳ ಕಷ್ಟವನ್ನು ಅನುಭವಿಸಿದ್ದೀವಿ. ವಿಘ್ನಗಳನ್ನು ನಿವಾರಿಸಿ, ಏನೇನು ವಿಘ್ನಗಳು ಬಂದವು, ಗೊಂದಲಗಳು ಬಂದವು, ಷಡ್ಯಂತ್ರಗಳು ಬಂದವು, ಎಲ್ಲ ಮೀರಿ ಇವತ್ತು APMC ಹೇಗೆ ಅದರಲ್ಲಿ ಇದಿತ್ತು, ಕಲ್ಲು ಮುಳ್ಳು ಮರಗಳು ಕಾಡು ಎಲ್ಲ ಅದೆಲ್ಲನೂ ಕೊಳೆನ ಕಷ್ಟನ ಎಲ್ಲ ತೊಳೆದು ಹಂತ ಹಂತವಾಗಿ ಅದು ಬೆಟ್ಟ ಕರಗ್ತಾ ಕರಗ್ತಾ ಕಷ್ಟಗಳು ದೂರ ಆದಂಗೆ APMCಯ ಕನಸು ಯುಗಾದಿ ಹಬ್ಬಕ್ಕೆ ಲೋಕಾರ್ಪಣೆ ಮಾಡುವಂಥ ಒಂದು ಪ್ರಯತ್ನದಲ್ಲಿ ನಾವು ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ರೆವಿನ್ಯೂಗೆ ಸಂಬಂಧಪಟ್ಟಿರುವಂಥದ್ದು APMC ಜಾಗ ಯಾರು ಒತ್ತುವರಿ ಆಗದೆ ಇರುವಂಗೆ ಮತ್ತೆ ನಾವು ಇವತ್ತು ತಹಸೀಲ್ದಾರ್ನ, ಸರ್ವೆ ಡಿಪಾರ್ಟ್ಮೆಂಟ್ನ, ರೆವಿನ್ಯೂ ಇಲಾಖೆಯವ್ರನ್ನ ಕರೆದು ಹದ್ಬಸ್ತನ ಮಾಡಿಕೊಡ್ಬೇಕು ಅಂತ. ಅದೇ ರೀತಿ ನಮಗೆ APMCಯಿಂದನೂ ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದಿದ್ದಾರೆ ರವಿಕುಮಾರ್ ಅವರು. ಅವ್ರಿಗೂ ಕೂಡ ಸರ್ಕಾರದಲ್ಲಿ ನಮ್ಗೆ ಈಗಾಗಲೇ ಅನುದಾನ ಕೊಟ್ಟಿದ್ದಾರೆ, APMC ಜಾಗನ ಹದ್ಬಸ್ತ್ ಮಾಡ್ಕೊಳ್ಳಿ, ಫೆನ್ಸ್ ಮಾಡ್ಕೊಳ್ಳಿ, ಕಾಂಪೌಂಡ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು. ಆಮೇಲೆ ಸಣ್ಣ ಪುಟ್ಟ ಇರ್ತದೆ, ಅದು ಕೂಡ ಬಗೆಹರಿಸ್ಕೊಂಡು ರೈತರಿಗೋಸ್ಕರನೇ ನಾವು ಈ ಸಂಸ್ಥೆನ ಕಟ್ತಾ ಇದ್ದೀವಿ, APMCಯನ್ನು ಮಾಡ್ತಾ ಇದ್ದೀವಿ. ರೈತರ ಕಷ್ಟಗಳನ್ನು ತೀರಿಸೋ ಅಂತ ಈ ದೇಗುಲದಲ್ಲಿ ಅವ್ರಿಗೆ ಸಣ್ಣ ಪುಟ್ಟ ತೊಂದರೆ ಆಗಬಾರ್ದಂತ ಅವ್ರ ದಾರಿ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನ ಇಲ್ಲೇ ಇದ್ದು ಬಗೆಹರಿಸಿ ನಮ್ಮ ಇಡೀ APMC ಅಧ್ಯಕ್ಷರು ಮತ್ತು ಎಲ್ಲ ಡೈರೆಕ್ಟರ್ಸು, ಗೌರವಾನ್ವಿತ ಎಲ್ಲ ಡೈರೆಕ್ಟರ್ಸು ಜವಾಬ್ದಾರಿ ಇದು. ಒಂದು ದಿನಾನೂ ಕೂಡ ಅವರು ಎಲ್ಲೂ ಕಾಲ ಕಳೀದೆ ರೈತರಿಗೋಸ್ಕರ ಪ್ರತಿದಿನ ಇಲ್ಲಿದ್ದು ಎಲ್ಲ ಕೆಲಸಗಳನ್ನು ನೋಡ್ಕೊಳ್ಳೋ ಅಂಥವ್ರು ಆಗಬೇಕು. ಅದಾದ್ಮೇಲೆ ರೆವಿನ್ಯೂ ಅವ್ರು ಇವತ್ತು ನಮ್ಮ ಜೊತೆನೇ ಬಂದಿರೋದ್ರಿಂದ ಈ ಭಾಗದಲ್ಲಿ ಪದೇ ಪದೇ ಆಂಧ್ರದವರು ಸರ್ಕಾರದ್ದು, ನಮ್ಮ ಸರ್ಕಾರದ್ದು ಅಂದರೆ ಈ ಕರ್ನಾಟಕ ಭಾಗದ ಜಾಗನ ಒತ್ತುವರಿ ಆಗಿದ್ದಾರೆ, ಆಮೇಲೆ ಫೋರ್ಜರಿ ಡಾಕ್ಯುಮೆಂಟ್ಸ್ ಆಗಿದೆ ಅಂತ. 100 ಎಕರೆ ಆಗಿದೆಯೋ, 1 ಎಕರೆ ಆಗಿದೆಯೋ, 500 ಎಕರೆ ಆಗಿದೆಯೋ, ಒಂದೇ ಒಂದು ಇಂಚು ಕೂಡ ಕರ್ನಾಟಕದ ಜಾಗ ಆಂಧ್ರ ಅವರು ದುಡ್ಡಿರುವಂಥವ್ರು, ತಪ್ಪು ದಾಖಲೆಗಳನ್ನು ಸೃಷ್ಟಿ ಮಾಡುವಂಥವ್ರು ಆ ಜಾಗನ ಒತ್ತುವರಿ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಕೂಡ್ದು ಅಂತ ಅಧಿಕಾರಿಗಳಿಗೆ ಭಾಳ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀವಿ. ಕರ್ನಾಟಕದ ಜಾಗ ಕರ್ನಾಟಕದ ರೈತರಿಗೆ ಅನುಕೂಲ ಆಗಬೇಕು, ಬಡವ್ರಿಗೆ ಅದರ ಲಾಭ ಸಿಗಬೇಕು. ಯಾರೋ ದುಡ್ಡಿರುವಂಥವ್ರು ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಅವ್ರದ್ದು ಪೊಸಿಷನಲ್ಲಿ ತಗೊಳ್ಳೋ ಅಂತ ಅವಕಾಶಗಳನ್ನ ಮಾಡಿಕೊಡ್ಕೂಡ್ದು ಅಂತ ಅಂದ್ಬಿಟ್ಟು ಪದೇ ಪದೇ 10 ಸತಿ ಅಲ್ಲ 100 ಸತಿ ಈ ಜಾಗಕ್ಕೆ ಬಂದಿದ್ದೀನಿ. ನಮ್ಮ ರೈತರಿಗೆ ಅನ್ಯಾಯ ಆಗದೆ ಇರೋಂಗೆ ಸರಿ ನಮ್ಮ ಸರ್ಕಾರದ ಭೂಮಿನ, ರೈತರ ಭೂಮಿನ ಅಥವಾ ಗೌರ್ಮೆಂಟ್ ಜಾಗನ ಬೇರೆಯವರು ಬೇರೆ ಬೇರೆ ಕಾರಣಗಳಿಂದ ರೆವಿನ್ಯೂ ಇಲಾಖೆಯಲ್ಲೇ ಇರುವಂಥ ಬೇರೆ ಅಧಿಕಾರಿಗಳ ಜೊತೆ ಕೈ ಜೋಡಿಸಿ ಈ ಜಾಗ ಬೇರೆ ಹೊರ ರಾಜ್ಯ ಆಂಧ್ರ ಭಾಗದಲ್ಲಿ ಗಡಿ ಭಾಗದಲ್ಲಿರೋದ್ರಿಂದ ಅನ್ಯರ ಪಾಲಾಗದೇ ಇರೋಂಗೆ ಅದನ್ನು ನಾವು ರಕ್ಷಣೆ ಮಾಡುವಂಥ ಜವಾಬ್ದಾರಿನೂ ನಿಮ್ದಾಗಿರುತ್ತೆ. ಯಾರ್ದಿರುತ್ತೆ ಸೋಮವಾರ ಒಂದು ಸಭೆ ಕರೆದು ಯಾರ್ಯಾರು ಆಂಧ್ರ ಅವರ ಹೆಸರಲ್ಲಿದೆ ಅದನ್ನೆಲ್ಲ ಕ್ಯಾನ್ಸಲೇಷನ್ ಮಾಡೋದಕ್ಕೆ ಒಂದು ಮೀಟಿಂಗ್ನ
APMC ಜಾಗ
ಅದು ಬಿಟ್ಟು ಜಾಗ ಇದೆಯಾ ಅಂತ ನಾವು ಕೇಳೋದು. ಈಗ APMC ಜಾಗ ಬಿಟ್ಟು ರೈತರಿಗೆ ಬೇರೆ ದಾರಿ ಇದೆಯಾ ಕೊಡೋಕೆ ಈ ಕೆಳಗಡೆ? ಇದು ಎಲ್ರಿಗೂ ಕಾಮನ್ ಆಗಿರುವಂಥದ್ದು. ಇದೇ ದಾರಿನ ನಂಬ್ಕೊಂಡಿರುವಂಥ ರೈತರು ಎಷ್ಟು ಜನ ಇದ್ದಾರೆ? ಇದೇ ದಾರಿನ APMC ಜಾಗ ಈಗ ಇದು ಅಲ್ಲಿವರೆಗೂ APMC ಇದೆ, ಅದಾದಮೇಲೆ ಆಂಧ್ರ ಗಡಿ ಅಂತ ಇದ್ದೀರಾ. ಇಷ್ಟು ಬಿಟ್ಟು APMC ಜಾಗ ಬಿಟ್ಟು ರೈತರಿಗೆ ಸಂಪರ್ಕಕ್ಕೆ ಬೇರೆ ದಾರಿ ಇದೆಯಾ? ಇಲ್ಲ ಅಂದರೆ ಏನು ಮಾಡ್ಕೊಳ್ಳೋಣ ಅಂತ
ಇದು ಆಂಧ್ರ ಗಡಿ ಯಾವುದು ಮೇಡಮ್ ಈ ಕಡೆ?
APMC ಜಾಗ ಇಂದ ರೈತರು ಎಷ್ಟು ಜನ ಇದ್ದಾರೆ ತಿಳ್ಕೊಳ್ಳಿ. ಇನ್ನು ಆಂಧ್ರಲ್ಲಿ ಹೋಗಿ ನಾವು ದಾರಿ ಕೊಡೋಕ್ಕಾಗಲ್ಲ. ನಮ್ಮ ಇದ್ರಲ್ಲೇನೆ, ನಮ್ಮ ಇತಿಮಿತಿಯಲ್ಲೇ, ಕರ್ನಾಟಕ ಇತಿಮಿತಿಯಲ್ಲಿ APMC ಎಲ್ಲಿವರೆಗೂ ಫೆನ್ಸ್ ಹಾಕ್ಕೊಬೇಕು, ಅವ್ರಿಗೆ ಎಷ್ಟು 10 ಅಡಿ ದಾರಿ ಬಿಡೋದ, ಎಷ್ಟು ದಾರಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಒಂದಿನದಲ್ಲೇ ನೀವು ಮಾಹಿತಿ ತಗೊಂಡು ಇವ್ರ ಜೊತೆ ರೆವೆನ್ಯೂ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಅಷ್ಟೇ.
ಟ್ರ್ಯಾಕ್ಟರ್ ಓಡಾಡಕ್ಕೆ
ಟ್ರ್ಯಾಕ್ಟರ್ ಓಡಾಡೋದು
ಲಾರಿ ಹೋಗೋಷ್ಟು ಬೇಕು ಸರ್.
ಒಂದು 20 ಅಡಿ ಬೇಕು ಮೇಡಮ್.
15 ಅಡಿ,
ಟೋಟ್ಲ್ 20 ಅಡಿ, 20 ಅಡಿ,
ಬೋರ್ ಲಾರಿ ಎಲ್ಲ ಹೋಗುತ್ತಲ್ಲ ಸರ್ ರೈತರಿಗೆ. ಬೋರ್ ಲಾರಿ ಎಲ್ಲ ರೈತರಿಗೆ ಹೋಗುತ್ತಲ್ಲ ಸರ್.
20 ಅಡಿ.
ಮಾಡಿದ್ದಾರೆ. ಸೊ ಸ್ಟೇಜ್ ಬೈ ಸ್ಟೇಜ್ ನಬಾರ್ಡಿಂದ ನಮಗೆ ಗ್ರ್ಯಾಂಟ್ಸ್ ರಿಲೀಸ್ ಆಗುತ್ತೆ. ಫಸ್ಟು ರೋಡ್ಸ್ ಇನ್ಫ್ರಾಸ್ಟ್ರಕ್ಚರು, ಟ್ರಕ್ಸ್ ಪಾರ್ಕಿಂಗ್ಗೆ, ಅದಾದಮೇಲೆ ಆ್ಯಕ್ಷನ್ ಪ್ಲ್ಯಾಟ್ಫಾರ್ಮ್ಸು, ಇವೆಲ್ಲ ಫಸ್ಟ್ ಸ್ಟೇಜಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ಆಗುತ್ತೆ. ನೆಕ್ಸ್ಟ್ ಸ್ಟೇಜಲ್ಲಿ ಏನೆಲ್ಲ ಒಂದು ಮಾರ್ಕೆಟ್ APMC ಮಾರ್ಕೆಟ್ಗೆ ರಿಕ್ವೈರ್ಮೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು ಇದು ಆಲ್ರೆಡಿ ಪ್ಲ್ಯಾನಲ್ಲಿದೆ. ಇಷ್ಟೆಲ್ಲ ಇರಬೇಕಾಗತ್ತೆ, ಇನ್ಫ್ರಾಸ್ಟ್ರಕ್ಚರ್ ಇರಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಏನೇನು ಇರುತ್ತೆ ಅಂತಂದರೆ ಆಲ್ರೆಡಿ ನಾವು ಏನೇನು ಮೆನ್ಷನ್ ಮಾಡಿದ್ದೀವಿ ಅವೆಲ್ಲನೂ ಇರುತ್ತೆ. ಸೊ ನೀವು ಇನ್ನೊಂದು ಸತಿ ನಮಗೆ ರೆವಿನ್ಯೂ ಅವ್ರು ನೀವು ಈಗ ಬಂದಿರೋದ್ರಿಂದ ಬೌಂಡ್ರೀಸು ಯಾರು APMC ಜಾಗ ಒತ್ತುವರಿ ಆಗದೆ ಇರೋಂಗೆ APMC ಆಫೀಸರ್ಸ್ನ ಜೊತೇಲಿ ಇಟ್ಕೊಂಡು ನೀವು ರೆವಿನ್ಯೂ ಅವ್ರು
ನಮ್ಮ ಸರ್ವೇರು ಬಂದಿದ್ದಾರೆ.
ಇನ್ನೊಂದು ಸತಿ ಆ ಸ್ಟೋನ್ ಮಾರ್ಕಿಂಗ್ ಥರ ಮಾಡಿಕೊಡಿ. ಅವ್ರು ಹಂಗೆ ಫೆನ್ಸ್ ಮಾಡ್ಕೊತಾರೆ.
ಫೆನ್ಸ್ ಹಂಗೆ ಮಾಡ್ತಾರೆ.
ಲೇಟರ್ ಆನಲ್ಲಿ ಬೇಕಾದರೆ ವಾಲ್ ಆಗಿರ್ಬೋದು, ಅದನ್ನು ಆಮೇಲೆ ಮಾಡ್ಕೊತಾರೆ, ಫೆನ್ಸಿಂದ ಸೇಫ್ಟಿ ಮಾಡ್ಕೊತಾರೆ. ಸೊ ಇಲ್ಲೂ ಕೂಡ ಇವಾಗ ಇನಿಷಿಯಲಿ ನಮ್ಗೊಂದು 10 ಕ್ರೋರ್ಸ್ದು ಪ್ರಾಜೆಕ್ಟ್ ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಅದಕ್ಕೆ ಫಸ್ಟ್ ಇವ್ರು ಸೇಫ್ಟಿ ಮೆಜರ್ಸ್ ಮಾಡಬೇಕಾಗುತ್ತೆ. ಲೇಟರ್ ಆನಲ್ಲಿ ಇದೇ ಜಾಗದಲ್ಲಿ ಒಂದು ಕಡೆ ಈ APMCಗೆ ಒಂದು ಪೆಟ್ರೋಲ್ ಬಂಕ್ ಜೊತೆ ಟ್ರಕ್ ಪಾರ್ಕಿಂಗ್ ಬರುತ್ತೆ, ವೇಯಿಂಗ್ ಬ್ರಿಡ್ಜ್ ಬರುತ್ತೆ, ವೇರ್ ಹೌಸ್ ಬರುತ್ತೆ. ಆಮೇಲೆ ಫ್ಯೂಚರ್ ಡೆವಲಪ್ಮೆಂಟ್ಸ್ಗೆ ಏನೇನು ಅಂತ ಅಂದ್ಬಿಟ್ಟು ಹೀಗೆ ಪ್ರಪೋಸಲ್ ಇದೆ ಇಲ್ಲಿ ಮಾರ್ಕೆಟಲ್ಲಿ, ಆ ಥರದ್ದು. ಸೊ ಇಷ್ಟು ಸ್ಟ್ರೆಚ್ನ ನಾವು ಏನು ನಿಮ್ಮದು 25 ಏಕರ್ಸಲ್ಲಿ ಇಷ್ಟು ಸ್ಟ್ರೆಚ್ ನಾವು ಮಾರ್ಕೆಟ್ನ ಆ್ಯಕ್ಷನ್ ಮಾಡ್ಕೊಳ್ಳೋ ಪ್ಲ್ಯಾಟ್ಫಾರ್ಮ್ಸು ಮತ್ತು shops, 120 shops, roads, truck parking, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕು ಇವ್ರದ್ದು APMC ಅವ್ರದ್ದು, ಆ ಥರದ್ದು. ರೈತ ಸಂಪರ್ಕ ಕೇಂದ್ರ ಏನಂತಾರದು, ರೈತ ಭವನ, ರೈತ ಆ ಥರ ಅಲ್ಲಿದೆ.
ಸ್ಟೋರೇಜ್.
ಆ ಥರ ಇವೆಲ್ಲನೂ ಬರ್ತಾ ಇದೆ. ಸೊ ಇನಿಷಿಯಲಿ ಅವರಿಗೆ ಈ ಜಾಗಗೆ ಸೇಫ್ಟಿ ಮೆಷರ್ಸ್ ಮಾಡ್ಕೊಬೇಕು. ಯಾವುದೋ ಒಂದು ಕಡೆ ಓಪನ್ ಇದೆ ಅಂತಂದ್ರೂ ಅಲ್ಲಿ ಇದು ಮಾಡಿದ ತೊಂದರೆ ಆಗುತ್ತೆ.
ಡಿಸ್ಟರ್ಬೆನ್ಸ್.
ಅದಕ್ಕೆ ಏನು ಜಾಗ ಇದೆ APMC ಜಾಗ, ಎಲ್ಲ ನಾಲ್ಕು ಕಾರ್ನರ್ಸು ಅವರು ಸೇಫ್ಟಿ ಮೆಷರ್ಸ್ ಮಾಡ್ಕೊಳ್ಳಿ. ಇನಿಷಿಯಲಿ ಫೆನ್ಸಲ್ಲಿ ಮಾಡ್ಕೊಳ್ಳಿ. ಈಗ ಎಲ್ಲ ಎಂಟ್ರೀಸು 6 ಎಂಟ್ರೀಸ್ ಇದ್ದಾವೆ, ಅದು ಹೈವೇಯಿಂದಾನೇ ಇದೆ. ಟ್ರಕ್ಸ್ಗಿರ್ಬೋದು, ರೈತರಿಗಿರ್ಬೋದು, ಎಲ್ಲನೂ ಹೈವೇಯಿಂದಾನೇ ಕನೆಕ್ಟ್ ಆಗುತ್ತೆ. 6 ಎಂಟ್ರೀಸ್ ಕೊಟ್ಟಿದ್ದೀವಿ. ಹಿಂದೆಯಿಂದ ಏನಿದ್ರು ರೈತರಿಗೆ ಮಾತ್ರ ಮಾತ್ರ. ಸೊ ಇದು ಮಾಸ್ಟರ್ ಪ್ಲಾನ್, ಇದು APMC ಮಾಡಿಸಿರುವಂಥದ್ದು. ಇನ್ನೂ ಕರೆಕ್ಷನ್ಸ್ ಆಗುತ್ತೆ. ಈಗ ಇನಿಷಿಯಲಿ ನಮಗೆ ಒಂದು 10 ಕ್ರೋರ್ಸ್ ಕೊಟ್ಟಿರೋದ್ರಿಂದ ರೋಡ್ಸ್ನ ಡೆವಲಪ್ ಮಾಡ್ಕೊಂಡಿದ್ದೀವಿ. ರೋಡ್ಸ್ ಆ್ಯಕ್ಷನ್ ಪ್ಲ್ಯಾಟ್ಫಾರ್ಮ್ ಅದೆಲ್ಲ ಒಂದು 2-3 ಮಂತ್ಸಲ್ಲೇ ಮಾಡಬೇಕು ಅಂತ ವಾರ್ ಫುಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ
ಫೆನ್ಸಿಂಗ್.
ಬೇರೆ ಅಲ್ಲ, ಟೆಂಪಲ್ ಇದೆ, ಒಂದು ಟೆಂಪಲ್ ಇದೆ.
ಅದ್ರ ಪಕ್ಕದಲ್ಲಿ.
ಈ ಲೈನ್ಸ್ ಎಲ್ಲಿದೆ ನೋಡಿ, ಈ ಲೈನ್ ಇದನ್ನ DPR ಮಾಡ್ತೀನಿ. ಮಾಸ್ಟರ್ ಪ್ಲಾನ್ನ ನೀಟಾಗಿ ಮಾಡ್ತೀನಿ. 25 ಏಕರ್ಸ್ ಅಲ್ಲಿ ಹೇಗೆಲ್ಲ ಇನ್ನು ಮುಂದಕ್ಕೆ ಹೈಟೆಕ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ, ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಎಲ್ಲಿರಬೇಕು, ಅದಾದ್ಮೇಲೆ ವೇರ್ ಹೌಸ್ ಎಲ್ಲಿರಬೇಕು, ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಎಲ್ಲಿರಬೇಕು ಅಂತೆಲ್ಲ DPR ಮಾಡಿಸಿದ್ದಾರೆ. ಈಗ ಫಸ್ಟ್ ಸ್ಟ್ರೆಚ್ ಅಲ್ಲಿ ಇದೆಲ್ಲ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಇವೆಲ್ಲ ಮಾಡುವಂಥದ್ದು.
ಈಗ ಇನಿಷಿಯಲ್ ಎರಡು ಹರಾಜು ಮಾಡ್ತಾ ಇದ್ದಾರೆ.
ಆಕ್ಷನ್ ಪ್ಲಾಟ್ಫಾರ್ಮ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಟ್ರಕ್ಸ್ ರಸ್ತೆಗಳು ಮಾಡ್ತಾ ಇದ್ದಾರೆ.
ಇದು ಕಾಂಕ್ರೀಟ್ ರಸ್ತೆಗಳನ್ನ ಒಂದು ಇಲ್ಲಿ ಟಾಯ್ಲೆಟ್.
ಮತ್ತೆ ಟ್ರಕ್ಸ್ ಪಾರ್ಕಿಂಗ್ಗೆ ಆಕ್ಷನ್ ಪ್ಲಾಟ್ಫಾರ್ಮ್ಸು, ಅದಾದ್ಮೇಲೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನೇನು ಬೇಕಾಗುತ್ತೆ ಅದನ್ನೆಲ್ಲ 10 ಕೋಟಿಯಲ್ಲಿ ಫಸ್ಟ್ ಇನಿಷಿಯಲ್ ಸ್ಟೇಜ್ DPRನ ಪ್ರಪೋಸ್ ಮಾಡಿ ಕಳಿಸ್ತಾರೆ.